ನವಯುಗದಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ನವನವೀನ ಪದ್ಧತಿ ಅತಿಯಾಯಿತು ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಹಳದು ಗೋಳಾಯಿತು ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು ಸುಮಂಗಲಿಯರಿಗದು ಬೇಡಾಯಿತು ಅಂಗನೆಯರ ತುಟಿಕೆ ನೆವು ಗುರಿಗೆ ರಂಗು ರಂಗುಗಳ ಬಳಿದಾಯಿತು ಸೀರೆ ಕುಪ್ಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು ಸಿನಿಮಾ ತಾರೆಯರಿಗೆ ಸರಿ ಸಮನಾಯಿತು ಜಾರಿದ ಸೆರೆಗೆ ತೋರಿಸಿ ವೈಯಾರಿ ಅಧಿಕಾರದ ಗತ್ತು పాఠపాఠలి కూటమేళి సాటి ఇల్ పై పైపోటయ తోరుత నిందిహళో సౌట నిత్తు గండన కై యలిత మోటారేరుత తిరుగళు ಯೋಗವು ಹೆಣ್ಣಿನ ಪಾಲಾಯಿತು ಇತ್ತ ಘನತೆ ಗಂಡಿಗೆ ಹೋಯ್ತು ಪೇಳಲು ನಾಚಿಕೆ ಗೇಡಾಯ್ತು ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯ್ತು